ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿ ಎಂ ಕುರ್ಚಿ ಬದಲಾವಣೆ ಇನ್ನೆಷ್ಟು ದಿವಸ? ಆ ಗೊಂದಲ ಪರಿಹಾರ ಪರಿಹಾರ ಮಾಡಬೇಕಾಗಿತ್ತು. ಮೊದಲು ಸಂಕ್ರಾಂತಿಗೆ ಮೊದಲ ಬಗೆಹರಿಬೇಕಾಗಿತ್ತು. ಸಂಕ್ರಾಂತಿ ಅಂದರೆ ನಂತರ ಅಧಿವೇಶನ ಅಂದರೆ ಈಗ ಬಜೆಟ್. ಮತ್ತು ಯತೀಂದ್ರವ್ರು ಹೇಳ್ತಾರೆ ಐದು ವರ್ಷ ಸಿ ಎಂ ಅವರು ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ ಅಂತ ಅವ್ರು ಹೇಳ್ತಾರೆ. ಶಶಿ ಜಾರಕಿಹೊಳಿ ಹೇಳ್ತಾರೆ ಏನು ಗೊಂದಲ ಇಲ್ಲ, ವಿದೇಶಕ್ಕೆ ಹೋಗಿದ್ದಾರೆ, ಅವರು ವೈಯಕ್ತಿಕ ಕೆಲಸಕ್ಕೆ ಹೋಗೋರಿದ್ದಾರೆ, ಮರಳಿ ಮತ್ತೆ ಬರ್ತಾರೆ ಅಂತೇಳಿ. ಈ ನಡುವೆ ಹೈಕಮಾಂಡ್ ತಡೆಯಾಜ್ಞೆ ನೀಡಿದೆ, ಯಾರೂ ಹೋಗತಕ್ಕದ್ದಲ್ಲ ಅಂತ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಯಾವುದೂ ಗೊಂದಲ ಇಲ್ಲ ಅಂತ. ಆದರೆ ಗೊಂದಲ ಗೂಡಾಗಿದೆ. ನ್ಯಾಯಯುತವಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಲೇಬೇಕು ನೀವು, ಪಕ್ಷದ ಸೇವೆಗಾಗಿ ಅವ್ರು ಬೇಕು. ಮತ್ತು ಸಿ ಎಂ ಕುರ್ಚಿ ಯಾಕೆ ಕೊಡ್ತಾಯಿಲ್ಲ? ಎರಡೂವರೆ ವರ್ಷ ಎರಡು ವರ್ಷ ಆಗಿದೆ. ಮತ್ತು ಇಕ್ಬಾಲ ಅನ್ಸಾರಿ ಏನು ಹೇಳ್ತಾರೆ, ಮೂರನೇ ಮುಹೂರ್ತ ವಿಫಲ ಆಗೋದಿಲ್ಲ ಅಂತ. ಒಂದು ಎರಡು ಮುಹೂರ್ತದಲ್ಲಿ ಮಾಡಬೇಕಾಗಿತ್ತು, ಖರ್ಗೆ ಅವ್ರು ಮಾಡಬೇಕಾಗಿತ್ತು, ರಾಹುಲ್ ಗಾಂಧಿ ಅವರು ಮುತುವರ್ಜಿ ತೆಗೆದುಕೊಂಡು ಮೀಟಿಂಗ್ ಮಾಡಬೇಕಾಗಿತ್ತು. ಅವ್ರು ಕರೆದಾಗ ನಾವು ಕರೆಸ್ತೇವೆ, ಆವಾಗ ಬರ್ರಿ ಅಂತ. ಇನ್ನು ಯಾವಾಗ ಕರೆಸೋರು? ಕಾಂಗ್ರೆಸ್ ಪಕ್ಷ ಕಂಪ್ಲೀಟಾಗಿ ಗೊಂದಲ ಗೂಡಾಗಿದೆ. ಕಾರ್ಯಕರ್ತರು ಗೊಂದಲಿದ್ದಾರೆ, ಶಾಸಕರು ಗೊಂದಲಿದ್ದಾರೆ, ಮತ್ತು ಮಂತ್ರಿಮಂಡಲ ಪುನರ್ರಚನೆ ಅದು ಗೊಂದಲದಲ್ಲಿದೆ. ಆಯ್ತಲ್ಲ, ದೇವರಾಜ ಅರಸು ಅವರ ಏನೋ ಒಂದು ಹೆಸರಿತ್ತು, ಅದನ್ನು ರೆಕಾರ್ಡ್ ಮುರಿದ್ರಲ್ಲ. ಈಗ ನ್ಯಾಯಯುತವಾಗಿ ಸಿದ್ದರಾಮಯ್ಯ ಅವರು ಕುರ್ಚಿಯನ್ನು ಬಿಟ್ಟುಕೊಡ್ಬೇಕು, ಮಾರ್ಗದರ್ಶನ ಮಾಡಬೇಕು. ಇನ್ನೊಂದು ಕಡೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನನಗೆ ಬೇಡ ಅಂತೇಳಿ ಶಶಿ ಜಾರಕಿಹೊಳಿ ಹೇಳ್ತಾ ಇದ್ದಾರೆ. ಅಂದರೆ ಅವರು ಮುಂದಿನ ಸಲ ಸಿ ಎಂ ಕುರ್ಚಿಗೆ ಕಣ್ಣು ಹಾಕೋರಿದ್ದಾರೆ ಮತ್ತು ತಯಾರಿಯನ್ನು ಕೂಡ ನಡೆಸಿದ್ದಾರೆ. ಇದು ಗೊಂದಲದ ಹೇಳಿಕೆನ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಹೈಕಮಾಂಡ್ ಯಾರಿದ್ದಾರೆ ಏನೂ ಗೊತ್ತಿಲ್ಲ. ನಾನು ಡಿ ಕೆ ಶಿವಕುಮಾರ್ ಏನು ಹೇಳ್ತಾರೆ, ಏ ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್ ಅಂತ ಚಟಾಕಿ ಹಾರಿಸ್ತಾರೆ. ಒಟ್ಟಾರೆ ಕಾಂಗ್ರೆಸ್ ಪಕ್ಷ ಇವತ್ತು ಯಾವ ರೀತಿ ನಡ್ಕೊಳ್ತಾ ಇದೆ ಅಂತಂದರೆ, ಜನರಲ್ಲಿ ಕೂಡ ಗೊಂದಲಿದೆ, ಕಾರ್ಯಕರ್ತರಲ್ಲಿ ಗೊಂದಲಿದೆ, ಮಂತ್ರಿಗಳ ಕೂಡ ಗೊಂದಲಿದೆ, ಶಾಸಕರು ಕೂಡ ಗೊಂದಲಿದೆ. ಇದನ್ನು ಹೈಕಮಾಂಡ್ ಕಮ್ಜೋರು ಇರೋದ್ರಿಂದ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅವ್ರಿಗೆ ಆಗಿಲ್ಲ. ಯಾವಾಗ ಬಗೆಹರಿಸ್ತಾರೆ ನಾವು ಕೂಡ ಕಾದು ನೋಡಬೇಕು. ನಂತರ ಬಜೆಟ್ ಆದ ನಂತರ ಮತ್ತೆ ಮುಂದುವರಿತಾರೋ ಅಥವಾ ರಾಜೀನಾಮೆ ಕೊಟ್ಟು ಹಿಂಸರಿತಾರೋ ಅಥವಾ ಇಬ್ಬರು ಕೂಡ ದಿಲ್ಲಿಗೆ ಹೋಗಿ ಅಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಬರ್ತಾರೋ ಕಾದು ನೋಡ್ಬೇಕು. ಯಾಕಂದ್ರೆ ಇವ್ರ ಹೇಳಿಕೆ ಒಂದು ಬೇರೆ ಆಗ್ತಾಯಿದೆ, ಇವ್ರ ಹೇಳಿಕೆನೂ ಬೇರೆ ಆಗ್ತಾದೆ. ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡೋರು ಐದು ವರ್ಗರು, S C S T O B C ಅಲ್ಪಸಂಖ್ಯಾತರು, ನಂತರ ಇವರಿಗೆ ಲಿಂಗಾಯತರು, ಒಕ್ಕಲಿಗರು ಇವ್ರ ಪರವಾಗಿ. ಹೀಗೆ ಮಾಡೋದ್ರಿಂದ ಕಾಂಗ್ರೆಸ್ಸಲ್ಲಿ ಇಬ್ಬಾಗ ಆಗೋದು ಗ್ಯಾರಂಟಿ.
ಇದು ನೋಡ್ತಾ ಹೋಗ್ರಿ, ಡಿ ಕೆ ಶಿವಕುಮಾರ್ಗೆ ಕುರ್ಚಿ ಕೊಡಲಿಲ್ಲ ಅಂತಂದರೆ, ಸಿ ಎಮ್ ಮಾಡಲಿಲ್ಲ ಅಂತಂದರೆ ಗೊಂದಲ ಇನ್ನಷ್ಟು ಮುಂದುವರಿತದೆ. ಯಾಕಂದ್ರೆ ಎನ್ ಮುಂದುವರೆದಷ್ಟು ತೊಂದರೆ ಹೆಚ್ಚು. ಯಾಕಂದ್ರೆ ತಾಲೂಕು ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾಯಿದೆ. ಅದರ ಜವಾಬ್ದಾರಿಯನ್ನು ಯಾರು ಹೊತ್ಕೋರು? ಮತ್ತು ಹೈಕಮಾಂಡ್ ಸಾಕಷ್ಟು ಸಹಾಯವನ್ನು ಡಿ ಕೆ ಶಿವಕುಮಾರ್ ಮಾಡ್ಕೋತ ಬಂದಿದ್ದಾರೆ. ಎಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವ ಗೊಂದಲಮಯ ವಾತಾವರಣ ಉಂಟಾಗ್ತೈತೆ ಆವಾಗ ಅಲ್ಲಿ ಹಾಜರಿರ್ತಾರೆ, ಸಮಸ್ಯೆಯನ್ನು ಬಂದು ಬಗೆಹರಿಸಿ ಮತ್ತೆ ಕರ್ನಾಟಕ ಬರ್ತಾರೆ. ಮತ್ತು ಅವ್ರು ಎಂದೂ ಹೈಕಮಾಂಡ್ ವಿರುದ್ಧವಾಗಿ ಮಾತಾಡಿಲ್ಲ. ಹೈಕಮಾಂಡ್ ಏನು ಹೇಳ್ತೈತೆ ಅದಕ್ಕೆ ನಾನು ಬದ್ಧ ಅಂತ ಇದ ಒಂದು ವಾಕ್ಯದಲ್ಲಿ ಹೇಳಿದ್ದಾರೆ. ಹೈಕಮಾಂಡ್ ವಿರುದ್ಧವಾಗಿ ಎಂದೂ ನಡ್ಕೊಂಡಿಲ್ಲ. ಸೋನಿಯಾ ಗಾಂಧಿ ಅವರು ಕೂಡ ಇದರಲ್ಲಿ ಮಧ್ಯಸ್ಥಿಕೆ ವಹಿಸಿ ಡಿ ಕೆ ಶಿವಕುಮಾರ್ಗೆ ನ್ಯಾಯಯುತವಾಗಿ ನ್ಯಾಯಯುತವಾಗಿ ಸಿಗಬೇಕು. ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನ್ಯಾಯಯುತವಾಗಿ ಎಲ್ಲಿದೆ? ಇಲ್ಲೇ ಇಲ್ಲ. ಹೀಗಾಗಿ ಹತ್ತು ವರ್ಷ ಹಿಂದಿಟ್ಟಿದ್ರು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇದೆಯೋ ಇಲ್ಲೋ ಅಂತ ಹುಡುಕಾಡಬೇಕಂತ ಪರಿಸ್ಥಿತಿ ಮುಂದೆ ಬರ್ತೈತೆ ಅದು. ಯಾಕಂದ್ರೆ ಅವ್ರ ಕೈಯಲ್ಲಿ ಭದ್ರವಾಗಿ ಕರ್ನಾಟಕ ಇದೆ, ಇದನ್ನು ಕಳ್ಕೋಬಾರ್ದು. ಇದನ್ನು ಹೈಕಮಾಂಡ್ ಭಾಳ ಕಮ್ಜೋರ್ ಇರೋದ್ರಿಂದ ಈ ಸಮಸ್ಯೆ ಮುಂದುವರೆದಿದೆ. ಸಿ ಎಂ ಕುರ್ಚಿ ಗೊಂದಲ ಇನ್ನೆಷ್ಟು ದಿವಸ ಕಾದು ನೋಡೋಣ. ನಾಳೆ ಮತ್ತೊಂದು ತಮ್ಮನ್ನು ಬೇಡಾಗ್ತೇವೆ. ಅಲ್ಲಿವರೆಗೆ ಎಲ್ ಶಿವಾಗಲಿ, ನಮಸ್ಕಾರ.